ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ಹುಣ್ಣಿಮೆಯಂತೆ ಅಮಾವಾಸ್ಯೆಗೂ ಸಹ ಹೆಚ್ಚಿನ ಮಹತ್ವವಿದೆ. ಕೃಷ್ಣ ಪಕ್ಷದ ಕೊನೆಯ ದಿನವಾದ ಅಮಾವಾಸ್ಯೆ ಚಂದ್ರನು ಆಕಾಶದಲ್ಲಿ ಅದೃಶ್ಯವಾಗುವ ದಿನ. ಅಮಾವಾಸ್ಯೆಯಲ್ಲಿ ನಾವು ಆಚರಿಸುವ ಪ್ರತಿಯೊಂದು ಪುಣ್ಯ ಕಾರ್ಯಗಳೂ ಸಹ ದ್ವಿಗುಣ ಫಲಗಳನ್ನು ನೀಡುತ್ತವೆ. ಅಮಾವಾಸ್ಯೆಯ ದಿನ ಮಾಡುವಂತಹ ಶ್ರಾದ್ದ ಕರ್ಮಗಳಿಂದ ಜಾತಕದಲ್ಲಿ ಉಂಟಾಗಬಹುದಾದಂತಹ ಪಿತೃದೋಷಗಳು ಪರಿಹಾರವಾಗುತ್ತವೆ. ತಿಂಗಳಿಗೆ ಒಂದರಂತೆ ಪ್ರತಿ ವರ್ಷ 12 ಅಮಾವಾಸ್ಯೆಗಳು ಬರುತ್ತವೆ. ದಕ್ಷಿಣಾಯಣದ ಮಾರ್ಗಶಿರ ಮಾಸದ ಕೃಷ್ಣ ಪಕ್ಷದಲ್ಲಿ ಬರುವ ಅಮಾವಾಸ್ಯೆಯನ್ನು ಎಳ್ಳಮಾವಾಸ್ಯೆ ಎಂದು ಕರೆಯಲಾಗುತ್ತದೆ. ಈ ಎಳ್ಳಮಾವಾಸ್ಯೆಯ ದಿನಕ್ಕೆ ವಿಶೇಷವಾದಂತಹ ಐತಿಹ್ಯ ಹಾಗೂ ಮಹತ್ವವಿದೆ. ನಮ್ಮ ಕರ್ನಾಟಕದ ಮಲೆನಾಡು, ದಕ್ಷಿಣ ಕನ್ನಡ ಹಾಗೂ ಉತ್ತರ ಕರ್ನಾಟಕ ಭಾಗದಲ್ಲಿ ಎಳ್ಳಮಾವಾಸ್ಯೆಯನ್ನು ಒಂದೊಂದು ವಿಭಿನ್ನ ರೀತಿಯಲ್ಲಿ ಆಚರಣೆ ಮಾಡಲಾಗುತ್ತದೆ. ಪ್ರಸ್ತುತ ವರ್ಷ ಅಂದರೆ 2024ರ ಇಸವಿಯಲ್ಲಿ ಎಳ್ಳಮಾವಾಸ್ಯೆಯು ಡಿಸೆಂಬರ್ 30 ಸೋಮವಾರ ಬಂದಿದೆ. ನಮ್ಮ ಈ ಪ್ರಸ್ತುತ ಸಂಚಿಕೆಯಲ್ಲಿ ಎಳ್ಳಮಾವಾಸ್ಯೆಯ ಪೌರಾಣಿಕ ಐತಿಹ್ಯವೇನು, ಈ ದಿನ ಮಾಡಬೇಕಾಗಿರುವ ಪುಣ್ಯ ಕಾರ್ಯಗಳಾವುವು ಎಂಬಿತ್ಯಾದಿ ಕುತೂಹಲಭರಿತ ಮಾಹಿತಿಗಳನ್ನೆಲ್ಲ ಒಂದೊಂದಾಗಿ ತಿಳಿದುಕೊಳ್ಳುತ್ತಾ ಹೋಗೋಣ. ಎಳ್ಳಮಾವಾಸ್ಯೆಯ ಪೌರಾಣಿಕ ಹಿನ್ನೆಲೆ. ದ್ವಾಪರಾಯುಗದಲ್ಲಿ ಪಾಂಡವರು ಕುರುಕ್ಷೇತ್ರ ಕದನದಲ್ಲಿ ಮಡಿದಂತಹ ತಮ್ಮ ಬಂಧು ಮಿತ್ರರಿಗೆಲ್ಲ ಎಳ್ಳಿನಿಂದ ತರ್ಪಣ ನೀಡಿದ ದಿನವನ್ನೇ ಎಳ್ಳಮಾವಾಸ್ಯೆ ಎಂದು ಆಚರಣೆ ಮಾಡಲಾಗುತ್ತದೆ. ಎಳ್ಳಮಾವಾಸ್ಯೆ ದಿನ ನಾವು ಮಾಡಬೇಕಾಗಿರುವ ಪುಣ್ಯ ಕಾರ್ಯಗಳು. ಶ್ರಾದ್ದ. ಎಳ್ಳಮಾವಾಸ್ಯೆಯ ದಿನ ಪಾಂಡವರು ದ್ವಾಪರಾಯುಗದ ಮಹಾಭಾರತ ಕದನದಲ್ಲಿ ಮಡಿದಂತಹ ತಮ್ಮ ಬಂಧು ಮಿತ್ರರಿಗೆಲ್ಲ ತರ್ಪಣವನ್ನು ಬಿಟ್ಟಂತಹ ದಿನ. ಆದ್ದರಿಂದ ಈ ದಿನ ಪಿತೃಗಳಿಗೆಲ್ಲ ಶ್ರಾದ್ದ ಕಾರ್ಯವನ್ನು ನಡೆಸಲು ಸೂಕ್ತವಾದಂತಹ ದಿನ. ಎಳ್ಳಮಾವಾಸ್ಯೆಯ ದಿನ ತರ್ಪಣವನ್ನು ಬಿಟ್ಟು ಸತ್ಪಾತ್ರರಿಗೆ ಊಟವನ್ನು ಹಾಕಿ ದಾನವನ್ನು ನೀಡಿ ಶ್ರಾದ್ದ ಕರ್ಮಗಳನ್ನು ಮಾಡುವುದರಿಂದ ಬದುಕಿನಲ್ಲಿ ಶಾಂತಿ ನೆಮ್ಮದಿ ದೊರೆಯುತ್ತದೆ ಎಂಬ ನಂಬಿಕೆ ಇದೆ. ವಿಶೇಷವಾಗಿ ಈ ದಿನ ಎಳ್ಳನ್ನು ದಾನವಾಗಿ ನೀಡಲಾಗುತ್ತದೆ. ಏಕೆಂದರೆ ಎಳ್ಳಿಗೆ ಪಾಪವನ್ನು ನಾಶ ಮಾಡುವ ಶಕ್ತಿ ಇದೆ. ಜಾತಕದಲ್ಲಿ ಪಿತೃದೋಷ ಹೊಂದಿರುವಂತಹ ವ್ಯಕ್ತಿಗಳು ತಮ್ಮ ಪೂರ್ವಜರಿಗೆ ಮುಕ್ತಿ ಹಾಗೂ ಶಾಂತಿಯನ್ನು ದೊರಕಿಸಿಕೊಡಲು ಎಳ್ಳಮಾವಾಸ್ಯೆಯ ದಿನ ಪಿತೃತರ್ಪಣವನ್ನು ನೀಡಬೇಕು. ಎಳ್ಳಮಾವಾಸ್ಯೆಯ ದಿನ ಜನರು ಪಿತ್ರಾಂತರ್ಯಾಮಿ ಭಗವಾನ್ ಶ್ರೀಹರಿಯ ಪೂಜೆಯನ್ನು ಸಹ ಕೈಗೊಳ್ಳುತ್ತಾರೆ. ಇದರಿಂದ ಕುಟುಂಬದಲ್ಲಿ ಮಡಿದಿರುವ ಎಲ್ಲ ಪೂರ್ವಜರಿಗೂ ತೃಪ್ತಿಯಾಗಿ ತಮ್ಮ ಮುಂದಿನ ತಲೆಮಾರುಗಳನ್ನು ಹರಸುತ್ತಾರೆ ಎಂಬ ನಂಬಿಕೆ ಇದೆ. ಸಮುದ್ರ ಸ್ನಾನ.
ನಮ್ಮ ದಕ್ಷಿಣ ಕನ್ನಡ ಮತ್ತು ಮಲೆನಾಡು ಭಾಗಗಳಲ್ಲಿ ಎಳ್ಳಮಾವಾಸ್ಯೆ ದಿನ ತೀರ್ಥ ಸ್ನಾನವೇ ಬಹಳ ಪ್ರಮುಖವಾದದ್ದು. ಎಳ್ಳಮಾವಾಸ್ಯೆ ದಿನ ತರ್ಪಣವನ್ನು ನೀಡುವ ಮೊದಲು ದಕ್ಷಿಣ ಕನ್ನಡದ ಜನರೆಲ್ಲ ಸಮುದ್ರದಲ್ಲಿ ಸ್ನಾನವನ್ನು ಮಾಡುತ್ತಾರೆ. ಇತರೆಡೆಗಳಲ್ಲಿ ಜನರೆಲ್ಲ ಪುಣ್ಯ ಸ್ಥಳಗಳಲ್ಲಿರುವಂತಹ ಪುಷ್ಕರಣಿಗಳು, ನದಿಗಳು ಹಾಗೂ ನೈಸರ್ಗಿಕ ಜಲಧಾರೆಗಳಲ್ಲಿ ಸ್ನಾನವನ್ನು ಮಾಡುತ್ತಾರೆ. ಎಳ್ಳಮಾವಾಸ್ಯೆ ದಿನ ತೀರ್ಥ ಸ್ನಾನವನ್ನು ಕೈಗೊಂಡರೆ ಭಕ್ತರ ಎಲ್ಲ ಪಾಪಗಳು ಹಾಗೂ ಆ ಪಾಪಕರ್ಮಗಳಿಂದ ಅನುಭವಿಸುತ್ತಿರುವಂತಹ ರೋಗಗಳು, ಅಶಾಂತಿ ಎಲ್ಲವೂ ನಿವಾರಣೆಯಾಗಿ ನೆಮ್ಮದಿಯ ಜೀವನವನ್ನು ನಡೆಸಿ ಮೋಕ್ಷವನ್ನು ಹೊಂದಬಹುದು ಎನ್ನಲಾಗುತ್ತದೆ. ಎಳ್ಳಮಾವಾಸ್ಯೆ ದಿನ ಸಮುದ್ರದ ನೀರಿನಲ್ಲಿ ಹಲವು ಔಷಧೀಯ ಗುಣಗಳಿರುವುದರಿಂದ ಸಮುದ್ರ ಸ್ನಾನವನ್ನು ಮಾಡುವುದರಿಂದ ಚರ್ಮರೋಗ ನಿವಾರಣೆಯಾಗುತ್ತದೆ ಹಾಗೂ ಸರ್ಪದೋಷ ನಿವಾರಣೆಯಾಗುತ್ತದೆ. ಸ್ನಾನದ ನಂತರ ಜನರೆಲ್ಲ ಪಿತೃಕಾರ್ಯಗಳನ್ನು ನಡೆಸುತ್ತಾರೆ. ಉಡುಪಿ ಜಿಲ್ಲೆಯ ಮಲ್ಪೆಯಲ್ಲಿರುವಂತಹ ವಡಭಾಂಡೇಶ್ವರ ದೇಗುಲದಲ್ಲಿ ಎಳ್ಳಮಾವಾಸ್ಯೆಯ ದಿನ ಬಲರಾಮರ ದರ್ಶನವನ್ನು ಮಾಡಿದರೆ ಬಹಳ ಒಳಿತಾಗುತ್ತದೆ ಎಂಬ ನಂಬಿಕೆ ಇದೆ. ದೇಗುಲಗಳಲ್ಲಿ ಪ್ರಾರ್ಥನೆ. ಎಳ್ಳಮಾವಾಸ್ಯೆಯ ದಿನ ಉತ್ತಮ ಇಳುವರಿಗಾಗಿ ಬೇಡಿಕೊಂಡು ಜನರು ದೇಗುಲಗಳಲ್ಲಿ ವಿಶೇಷ ಪೂಜೆಯನ್ನು ಸಲ್ಲಿಸುತ್ತಾರೆ. ಇನ್ನು ಶನಿ ದೋಷವಿರುವವರು, ಸಾಡೆ ಸಾತಿ ಶನಿ ನಡೆಯುತ್ತಲಿರುವವರು ಈ ದಿನ ಶನಿದೇವರನ್ನು ಒಲಿಸಿಕೊಳ್ಳಲು ಶನಿ ದೇಗುಲಗಳಲ್ಲಿ ವಿಶೇಷ ಪೂಜೆಯನ್ನು ನಡೆಸಿ ಎಳ್ಳಿನ ಪದಾರ್ಥಗಳನ್ನು ದಾನ ಮಾಡುತ್ತಾರೆ. ಎಳ್ಳಮಾವಾಸ್ಯೆಯ ದಿನ ಶಿವದೇವರ ಆರಾಧನೆ ಹಾಗೂ ಲಕ್ಷ್ಮೀ ಪೂಜೆಗೆ ಬಹಳ ಪ್ರಾಶಸ್ತ್ಯವಿದೆ. ಜೀವನದಲ್ಲಿ ಸಂಪತ್ತು ಹಾಗೂ ಸಂತೋಷವನ್ನು ಬಯಸುವವರು ಈ ದಿನ ಮಹಾಲಕ್ಷ್ಮಿಯನ್ನು ಆರಾಧಿಸಬೇಕು. ಎಳ್ಳಮಾವಾಸ್ಯೆಯ ದಿನ ಅನ್ನದಾನಾದಿ ದಾನ ಧರ್ಮಗಳನ್ನು ನಡೆಸುವುದು, ಗೋಪೂಜೆಯನ್ನು ಮಾಡುವುದು, ಯಜ್ಞ ಯಾಗಾದಿಗಳನ್ನು ಹಮ್ಮಿಕೊಳ್ಳುವುದು, ಕುಲದೇವರ ಆರಾಧನೆ ಮಾಡುವುದು, ಪ್ರಾಣಿ ಪಕ್ಷಿಗಳಿಗೆ ಆಹಾರವನ್ನು ನೀಡುವುದು, ದೀಪಾರಾಧನೆ ನಡೆಸುವುದು ಇವೆಲ್ಲ ಪುಣ್ಯ ಕಾರ್ಯಗಳನ್ನು ಮಾಡಿದರೆ ವಿಶೇಷ ಫಲಗಳು ದೊರೆಯುತ್ತವೆ. ಈ ಎಳ್ಳಮಾವಾಸ್ಯೆ ದಿನ ಮನೆ ಮನೆಗಳಲ್ಲಿಯೂ ದೀಪಗಳನ್ನು ಬೆಳಗಿ ವಿಷ್ಣು ಸಹಸ್ರನಾಮ ಹಾಗೂ ಲಕ್ಷ್ಮಿ ಅಷ್ಟೋತ್ತರಗಳನ್ನು ಪಠಣ ಮಾಡಿದರೆ ಅದೃಷ್ಟ ಮತ್ತು ಸಂಪತ್ತು ಆಕರ್ಷಿತಗೊಳ್ಳುತ್ತದೆ ಹಾಗೂ ದುಷ್ಟಶಕ್ತಿಗಳಿಂದ ರಕ್ಷಣೆ ದೊರೆಯುತ್ತದೆ. ಉತ್ತರ ಕರ್ನಾಟಕದಲ್ಲಿ ರೈತರ ಹಬ್ಬ. ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ರೈತರು ತಮಗೆ ಉತ್ತಮ ಇಳುವರಿಯನ್ನು ಕೊಟ್ಟ ಭೂಮಿ ತಾಯಿಗೆ ಧನ್ಯವಾದವನ್ನು ಹೇಳುವ ದಿನವಾಗಿ ಎಳ್ಳಮಾವಾಸ್ಯೆಯನ್ನು ಆಚರಿಸುತ್ತಾರೆ. ಎಳ್ಳಮಾವಾಸ್ಯೆಯ ದಿನ ಉತ್ತರ ಕರ್ನಾಟಕದ ರೈತರು ತಮ್ಮ ಜಮೀನಿನಲ್ಲಿ ಎಲ್ಲೆಡೆ ಎಳ್ಳು ಹಾಗೂ ಬೆಲ್ಲವನ್ನು ಚೆಲ್ಲುತ್ತಾರೆ.
ಎರೆಹುಳುಗಳು ಹೊಲಗದ್ದೆಗಳ ಫಲವತ್ತತೆಯನ್ನು ಕಾಪಾಡುತ್ತವೆ. ಅವುಗಳಿಗೆ ಆಹಾರವಾಗಿ ಎಳ್ಳು ಬೆಲ್ಲವನ್ನು ಚೆಲ್ಲಲಾಗುತ್ತದೆ. ಕೆಲವೆಡೆ ಜನರು ಗದ್ದೆಗಳಲ್ಲಿ ಪಾಂಡವರನ್ನು ಪ್ರತಿಷ್ಠಾಪಿಸಿ ಪೂಜಿಸುತ್ತಾರೆ ಮತ್ತು ರೈತರು ತಮ್ಮ ಮನೆಗಳಿಂದ ದೊಡ್ಡ ಬುತ್ತಿಯಲ್ಲಿ ಬಗೆ ಬಗೆಯ ಅಡುಗೆಗಳನ್ನು ಕಟ್ಟಿಕೊಂಡು ಎತ್ತಿನ ಬಂಡಿಯಲ್ಲಿ ಕುಳಿತು ಹೊಲಗಳಿಗೆಲ್ಲ ತೆರಳಿ ಭೂದೇವಿಗೆ ಪೂಜೆಯನ್ನು ಸಲ್ಲಿಸಿ ನಂತರ ಹೊಲದಲ್ಲಿಯೇ ಊಟವನ್ನು ಮಾಡುತ್ತಾರೆ. ತೀರ್ಥಹಳ್ಳಿಯಲ್ಲಿ ಎಳ್ಳಮಾವಾಸ್ಯೆ. ನಮ್ಮ ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿಯಲ್ಲಿ ಎಳ್ಳಮಾವಾಸ್ಯೆಯನ್ನು ಬಹಳ ವಿಶಿಷ್ಟ ಹಾಗೂ ಸಡಗರದಿಂದ ಆಚರಿಸಲಾಗುತ್ತದೆ. ತಮ್ಮ ತಂದೆ ಜಮದಗ್ನಿ ಋಷಿಯ ಆದೇಶದಂತೆ ಪುತ್ರರಾದ ಗುರು ಪರಶುರಾಮರು ತಮ್ಮ ಕೊಡಲಿಯಿಂದ ತಾಯಿ ರೇಣುಕಾದೇವಿಯ ರುಂಡವನ್ನು ಕತ್ತರಿಸುತ್ತಾರೆ. ಇದರಿಂದ ಮಾತೃಹತ್ಯೆಯ ದೋಷ ಅವರಿಗುಂಟಾಗುತ್ತದೆ. ಬಳಿಕ ಕೊಡಲಿಗಂಟಿದ್ದಂತಹ ರಕ್ತದ ಕಲೆಯನ್ನು ಶುದ್ಧಿಗೊಳಿಸಲೆಂದು ಅನೇಕ ಪುಣ್ಯ ನದಿಗಳಲ್ಲಿ ಕೊಡಲಿಯನ್ನು ತೊಳೆದರೂ ಸಹ ರಕ್ತದ ಕಲೆ ಹಾಗೆಯೇ ಉಳಿದುಕೊಳ್ಳುತ್ತಲಿರುತ್ತದೆ. ಕೊನೆಗೆ ಗುರು ಪರಶುರಾಮರು ಪ್ರಸ್ತುತ ತೀರ್ಥಹಳ್ಳಿಯ ಸಮೀಪದ ತುಂಗಾ ನದಿಯಲ್ಲಿ ಕೊಡಲಿಯನ್ನು ತೊಳೆದಾಗ ರಕ್ತದ ಕಲೆ ಹೊರಟು ಹೋಗುತ್ತದೆ. ಇದರಿಂದ ಗುರು ಪರಶುರಾಮರ ಮಾತೃಹತ್ಯಾ ದೋಷ ಪರಿಹಾರವಾಗುತ್ತದೆ. ಆ ದಿನವೇ ಮಾರ್ಗಶಿರ ಮಾಸದ ಬಹುಳ ಅಮಾವಾಸ್ಯೆ ದಿನವಾಗಿರುತ್ತದೆ. ಇದೇ ಕಾರಣಕ್ಕಾಗಿ ಈ ದಿನವನ್ನು ಎಳ್ಳಮಾವಾಸ್ಯೆ ಎಂದು ಆಚರಿಸಲಾಗುತ್ತದೆ ಎಂಬುದು ಎಳ್ಳಮಾವಾಸ್ಯೆ ಬಗೆಗಿನ ಮತ್ತೊಂದು ಐತಿಹ್ಯ. ಗುರು ಪರಶುರಾಮರ ಕೊಡಲಿಗಂಟಿದ್ದಂತಹ ಎಳ್ಳಿನಷ್ಟು ರಕ್ತವನ್ನು ತೊಳೆದ ತುಂಗೆಯ ನೀರು ತೀರ್ಥಕ್ಕೆ ಸಮನಾದ್ದರಿಂದ ಈ ಕ್ಷೇತ್ರ ತೀರ್ಥಹಳ್ಳಿ ಎಂಬ ಹೆಸರನ್ನು ಪಡೆಯಿತೆಂದು ಹೇಳಲಾಗುತ್ತದೆ. ಆದ್ದರಿಂದ ಎಳ್ಳಮಾವಾಸ್ಯೆ ದಿನ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ತೀರ್ಥಹಳ್ಳಿಗೆ ಆಗಮಿಸಿ ತುಂಗಾ ನದಿಯಲ್ಲಿರುವ ರಾಮೇಶ್ವರ ಕುಂಡದಲ್ಲಿ ಸ್ನಾನವನ್ನು ಕೈಗೊಂಡು ಗುರು ಪರಶುರಾಮರಿಂದ ಸ್ಥಾಪಿಸಲ್ಪಟ್ಟಂತಹ ತೀರ್ಥಹಳ್ಳಿಯ ಶ್ರೀ ರಾಮೇಶ್ವರ ದೇವಾಲಯದಲ್ಲಿ ದೇವರ ದರ್ಶನವನ್ನು ಪಡೆದು ಪುನೀತರಾಗುತ್ತಾರೆ. ಈ ರೀತಿ ಮಾಡುವುದರಿಂದ ಮಾಡಿದ ಪಾಪ ಕರ್ಮಗಳಿಂದ ಮುಕ್ತಿ ದೊರೆಯುತ್ತದೆ ಎಂಬ ನಂಬಿಕೆ ಇದೆ. ಆತ್ಮೀಯರೇ, ಎಳ್ಳಮಾವಾಸ್ಯೆಯ ಕುರಿತಾಗಿ ಹಲವಾರು ವಿಶೇಷ ಮಹತ್ವದ ಮಾಹಿತಿಗಳನ್ನೆಲ್ಲ ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.